ಮೊದ್ಲು ನಂಗೆ ನಾನು ನಡಿಯಂಗಿದ್ದಿದ್ರೆ ಈ ಮನೆಯಾಗ ಆಟನೇ ಬೇರೆ. ಹ್ಞೂ ಏನು ಮಾಡ್ತೀಯ, ನನಗಂತೂ ಸಾಕಾಗ್ಬಿಟ್ಟೈತೆ. ಹ್ಞೂ ಬೆಳಗ್ಗೆಯಿಂದನೂ ಎದ್ದೇ ಇಲ್ಲ. ಹ್ಞೂ ಇವತ್ತಿಗೆ ಏನು ಮಂಚ ಬಿಟ್ಟು ಇಳಿಯಲ್ಲ ನಮ್ಮ ಅಣ್ಣ ಆಗತ್ತಿಗೆ. ನಮ್ಮ ಅಣ್ಣ ನಮ್ಮ ಮಾತು ಕೇಳಂಗಿದ್ರೆ ನಾನು ಅದ್ರ ಕತೆನೇ ಬೇರೆ. ಮುಂಚೆ ಕೇಳೋನು. ಹ್ಞೂ ಅವಾಗ ಗೊತ್ತೈತಿ ಈ ಚೌಡಮ್ಮನ ಪವರ್ ಏನು ಅಂತ ಹೇಳಿ ಲೀಲಿಗೆ. ಏನು ಮಾಡ್ತೀಯ, ನಾನೊಂದಿಟ್ಟು ಕೆಟ್ಟು ಬಂದಿದ್ದೀನಿ ಅಂತ ಹೇಳಿ ಅಲ್ಲಿ ಕಚ್ಕೊಂಡು ಸುಮ್ಮನಿದ್ದೀನಿ. ಹ್ಞೂ ಅಷ್ಟೇನೆ, ನನಗೆ ಹಿಂಗೆಲ್ಲ ಏನು ಅಂತ ಅಂದರೆ ಇಲ್ಲ ಅಂದಿದ್ರೆ ನಾನೇನು ತಲೆನೇ ಕೆಡಿಸ್ಕೊಂತಿರ್ಲಿಲ್ಲ. ಹ್ಞೂ ನಾನು ಹಂಗೆ ಇರ್ತಿದ್ದೆ. ಏನು ಮಾಡ್ತೀಯ ಅಯ್ಯಪ್ಪಂತ ಗುದ್ದಾಡ್ಕೊಂಬಂದೈದ್ನಿ ಎಂಬುದೊಂದು ಕಾರಣಕ್ಕೋಸ್ಕರ ಅಲ್ಲಿ ಕಚ್ಕೊಂಡು ಸುಮ್ಮನಿದ್ದೀನಿ. ನೋಡೋಣ ನೋಡೋಣ ಅಂತ ಹೇಳಿ ಸುಮ್ಮನಿದ್ದೀನಿ ಅಷ್ಟೇ. ಮುಂದೆ ನೋಡು. ಹ್ಞೂ ಸರಿಯಾಗಿ ನಾನೆಲ್ಲಾರ ಆಟ ಆಡಿಸ್ತೀನಿ ಅವ್ರನ್ನ. ಏನು ಮಾಡ್ತಾಯಿದೀಯ ಚೌಡಿ? ಏನು ಮಾಡೋಣ ಅದಕ್ಕೆ, ಈಗ ತಿಂಡಿ ಆಗೈತೆ, ತಿಂಡಿ ಮಾಡಿದ್ದೀನಿ, ಬರ್ರಿ ತಿಂಡಿ ತಿನ್ನು ಬರ್ರಿ. ಅದಕ್ಕೆ ನಾನು ಹುಡುಗಿ ಒಂದಿಷ್ಟು ನೀರು ಒಯ್ದು ನಾನೊಂದಿಷ್ಟು ನೀರು ಒಯ್ಕ್ಯವನ ಅಂತ ನೋಡ್ತಿದ್ದೆ. ಅಂಡೆ ಒಲಿ ಗುರಿಕನ ಅಂತ ಹೋದೆ. ಇವಾಗ ಬರ್ರಿ ತಿಂಡಿ ತಿಂತೀರಾ? ಸ್ನಾನ ಮಾಡೋದಕ್ಕಿಂತ ಮುಂಚೆಗೆ ಆ ಸೋಫಾದ ಮ್ಯಾಗ್ಲ ಕವರು ಮತ್ತು ತಲ್ದಿಂಬ ಕವರು ಮತ್ತು ಅಲ್ಲಿ ಬೆಡ್ ಮ್ಯಾಗ್ಲವು ಅವನ್ನೆಲ್ಲ ಸ್ವಲ್ಪ ತೊಳೆದಾಕು, ಯಾಕಂದರೆ ಗಲೀಜಾಗ್ಬಿಟ್ಟವೆ ಅದಕ್ಕಾಗಿನ. ಹ್ಞೂ ಇವಳು ಬೇರೆ ಅಮ್ಮ ಬೇರೆನೇ, ಅವಳು ಅವಳು ಬರೀ ಎಜುಕೇಷನ್ ಅಂತ ಹೇಳಿ ಅಲ್ಲಿ ಇಲ್ಲಿ ಹಾಸ್ಟೆಲಲ್ಲಿ ಬರೀ ಇರೋದೇ ಆಯಿತು. ಅವಳು ಬಂದಿಲ್ಲ ಏನಿಲ್ಲ, ನಾನು ತೊಳ್ದಾಕಿಲ್ಲ ಭಾಳ ದಿವಸ ಆಯಿತು, ಒಂದೆರಡು ತೊಳ್ದಾಕು. ಅಲ್ಲ ಅವೇನು ಚೆನ್ನಾಗಿದ್ವಲ್ಲ, ಅವನಿನ್ನ ಯಾಕೆ ತೊಳಿಯೋಣ? ಇಲ್ಲ ತೊಳಿ ಸುಮ್ಮನೆ, ಹೇಳ್ದಷ್ಟು ಕೇಳು. ಸುಮ್ಮನೆ ನೀನು ಅದು ಕೊಳೆ ಆಗಿಲ್ಲ ಹಂಗೆ ಹಿಂಗೆ ಅಂತ ಇಲ್ಲದ್ದು ಹೇಳ್ಬೇಡ. ಬಾರೆ ನಮ್ಮ ಇಬ್ಬರು ತೊಳ್ದಾಕನ, ನೀನು ಇನ್ನೇನು ಮಾಡ್ತೀಯ? ಹೆಣ್ಮಕ್ಳು ಮನೆ ಕೆಲಸ ಎಲ್ಲ ಕಲಿಬೇಕು ಕಣಮ್ಮ, ಮನೆಗಳದೆಲ್ಲನ ಅಚ್ಚುಕಟ್ಟು ಮಾಡೋದು, ಅನ್ನ ಮಾಡೋದು, ನೀಟಾಗಿ ಎಲ್ಲ ಮಾಡೋದೆಲ್ಲನ ಕಲಿಬೇಕು. ಹ್ಞೂ ಅದಕ್ಕೇ ಬರ್ರಿ. ಬಾ ಅಮ್ಮು, ನಾನು ನೀನು ತೊಳ್ದಾಕನ. ಏ ಹೋಗತ್ತೆ, ನೀನೇ ತೊಳ್ಕ. ಹ್ಞೂ ಏನು ಮಾಡ್ತೀಯ ಬೆಳಗ್ಗೆಯಿಂದ ಸಾಯಂಕಾಲದ ಕಂಟಕ ಏನು ಮಾಡ್ತೀಯ ಹೇಳಿ ನೀನು? ನೀನೆಲ್ಲೂ ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ, ಅಲ್ಲಿ ಜಗಳ ಮಾಡ್ಕೊಂಡು ಬಂದಿದೀಯಾ, ತೊಳ್ದಾಕು. ಹ್ಞೂ ಈಗ ಬಸಣ್ಣ ಮಾಮನ ಹತ್ರ ಜಗಳ ಮಾಡ್ಕೊಂಡು ಬಂದಿದೀಯ ಅಂದಮೇಲೆ ಎಲ್ಲ ಮಾಡಬೇಕಮ್ಮ, ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ. ಅಲ್ಲಿ ಹೆಂಗೆ ಮಾಡ್ತಿದ್ದೋ ಇಲ್ಲೋ ಹಂಗೆ ಮಾಡಲೇಬೇಕು ನೀನು. ಅಲ್ಲ ಮಾಡ್ತೀನಿ, ಇನ್ನೇನು ಮಾಡೋಣ? ಹ್ಞೂ ಜಗಳ ಮಾಡ್ಕೊಂಡು ಬಂದಿದೀಯ ಅಂತ ಅಂತೀಯಲ್ಲೇ ನೀನು. ಹ್ಞೂ ಹಂಗೆಲ್ಲ ಮಾತಾಡಬೇಡ ನೀನು. ನಮ್ದ ಏನು, ನೀನು ಜಗಳ ಮಾಡ್ಕೊಂಡೆ ಕಣೆ ಬಂದಿರೋದು, ಮತ್ತೆ ಜಗಳ ಮಾಡ್ಕೊಂಡು ಬಂದಿರೋದ್ಕೇನೆ. ಹ್ಞೂ ಇವಾಗ ಯಾಕಮ್ಮ ಒಂದೆರಡು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಅವನ್ನೆಲ್ಲ ನನಗೆ ರೆಡಿ ಮಾಡಿ ಕೊಡು ನೀನು ಅಷ್ಟೇ. ಅದ್ರ ಮ್ಯಾಗ್ಲವೆಲ್ಲ ತೊಳೆದಾಕಿ ಕೊಡು. ನಾನು ಈಗ ಏನೋ ಬಿಡು ಅಂತೇಳಿ ಮಾತಾಡಿಸ್ತಿರ್ಲಿಲ್ಲ, ಮಾತಾಡ್ಸ್ಕೊಂಡು ಬಿಡು, ನಮಗೂ ಚೆನ್ನಾಗೆ ಅಡ್ಜಸ್ಟ್ ಆಗ್ತಾಳೆ, ಹೆಂಗೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗೋಣ ಬಿಡು, ಚೆನ್ನಾಗಿರೋಣ ಅಂತ ಹೇಳಿ ಮಾತಾಡಿಸ್ತಾ ಇದ್ದೀನಿ. ಈಗ ನಾನು ನನ್ನ ಕಷ್ಟಕ್ಕೆ ಇವಾಗ ನನಗೆ ಚೆನ್ನಾಗಿಲ್ಲದಕ್ಕಲ್ವೇ ನಾನು ಹೇಳ್ತಾ ಇರೋದು, ಅದಕ್ಕಾಗಿನ. ಯಾತಮ್ಮ ಯಾತ ಹಿಂಗೆ ಮಾತಾಡ್ತಾ ಇದ್ದೀರಾ ನೀನು? ಚೌಡಮ್ಮ ಯಾವ ಬಂದೆ? ನಾಳೆ ಮೂರು ದಿನ ಆಯ್ತು, ಚೆನ್ನಾಗಿದೀಯೇ? ಹ್ಞೂ ಚೆನ್ನಾಗಿದ್ದೀನಿ ನಮ್ಮ, ಚೆನ್ನಾಗಿದ್ದೀನಿ. ಮಾತು ಜಾಸ್ತಿ ಮಾಡಬೇಡ ಚೌಡಿ, ಕೆಲಸ ಜಾಸ್ತಿ ಮಾಡು ಸರಿನಾ? ಮಾತು ಜಾಸ್ತಿ ಮಾಡಬೇಡ, ನನಗೀಗ ನೋವು ಜಾಸ್ತಿ.
ನೋವು ಇರೋದಕ್ಕಾಗಿ ನಾನು ಹೇಳ್ತೀನಿ ಅಷ್ಟೇ. ಚೆನ್ನಾಗಿದ್ದಿದ್ರೆ ನಾನೇನು ಹೇಳಿಸ್ಕೊಂತಿರ್ಲಿಲ್ಲ. ನೋವು ಅಂದರೆ ನೋವು ಕಣೆ, ಜಾಸ್ತಿ ನೋವು. ಅದಕ್ಕಾಗಿನ ನನಗೆ ಎದ್ದೇಳೋಕ್ಕಾಗಲ್ಲ, ಕುತ್ಕೊಂಬಕ್ಕಾಗಲ್ಲ, ಆ ಥರ ಆಗಿರೋದ್ರಿಂದ ಇವಾಗ ನಾನು ಹೇಳ್ತಾ ಇರೋದು ಅಷ್ಟೇ ನಿನಗೆ. ಸರಿ ಆಯ್ತು, ಅದಕ್ಕೆ ಮಾಡ್ತೀನಿ ಮಾಡ್ತೀನಿ ಹೋಗ್ರಿ, ಆರಾಮ ರೆಸ್ಟ್ ತಗೊಳ್ರಿ ನೀವು, ಮಾಡ್ತೀನಿ ಹೋಗ್ರಿ. ನನ್ನ ಬೆಂಗಳೂರಿಂದ ತಂದವೆ ಎಷ್ಟೊಂದು ಇದ್ದಾವೆ ಬಟ್ಟೆ, ಅವನು ಬೇರೆ ತೊಳ್ದಾಕಿಲ್ಲ, ಅವನು ಸ್ವಲ್ಪ ತೊಳ್ಕೊಂಡು ಕೊಡು, ಸೂಟ್ಕೇಸೆಲ್ಲ ಹಾಗೆ ಇದ್ದಾವೆ. ಸರಿ ಅಲ್ಲ, ಏಳು ದೊಡ್ಡ ಪಿಳ್ಳೆ ಆಗಿದ್ದೀನಿ, ನೀನು ಬಟ್ಟೆ ಹಾಕೊಂಬತ್ತು ಬರಲ್ವೇ? ಹಾಂ ಹೇಳು. ಏ ಅವಳಿಗೆ ನಾವು ಒಬ್ಬಳೆ ಮಗಳು ಅಂತ ಹೇಳಿ ಯಾವ ಕೆಲಸಕ್ಕೂ ಜಾಸ್ತಿ ಇಕ್ಕಿಲ್ವಲ್ಲ, ಅವಳು ಬರೀ ಓದ್ತಾ ಇದ್ದಾಳೆ. ಯಾಕಂದರೆ ಅವಳಿಗೆ ಎಕ್ಸಾಮ್ಗಳು ಆ ಥರ ಎಲ್ಲ, ಅವಳು ಓದ್ತಾ ಇರೋದು ಡಾಕ್ಟ್ರ್ ಓದಲ್ಲ, ಅದಕ್ಕೆ ಕಣೆ. ಹ್ಞೂ ಕೆಲಸ ಮಾಡೋಕ್ಕಾಗಲ್ಲ. ತೊಳ್ಕೊಂಡು ಕೊಡುತ್ತೆ ಬಾರಮ್ಮ, ಬಾ, ನಾನೆಲ್ಲ ಹೇಳ್ತೀನಿ, ಒಗ್ದಿರೋವೆಲ್ಲ ಒಗಿಸ್ತೀನಿ ಬಾ. ಹ್ಞೂ ನನಗೆ ಚೆನ್ನಾಗಿ ಗೊತ್ತೈತೆ ಬಸಣ್ಣ ಮಾಮನ ಹತ್ರ ಜಗಳ ಮಾಡ್ಕೊಂಬಂದಿರೋದಕ್ಕೆ. ಡಾಕ್ಟ್ರದು ಓದುತ್ತಂತಲೇ ನಮ್ಮ ಯಾವ ಓದು ಓದ್ತಾಳೋ ಏನೋ ಹೇಳು. ಹ್ಞೂ ಮಕ್ಳನ್ನ ಸಾಕಿರೋದ ನಾನು ಎಲ್ಲೂ ನೋಡಲಿಲ್ಲ. ಅಯ್ಯಪ್ಪ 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 ಅಯ್ಯಪ್ಪ, ಏನು ಹಂಗೆ ನಾವೇ ಎಲ್ಲ ಮಾಡಬೇಕು, ಸಾಕು ಸಾಕಾಗೋಗುತ್ತೆ. ಹ್ಞೂ ಏನಾನ ನಮ್ಮ ಗಂಡನ ತಾಗೆ ಸ್ವಲ್ಪ ಜಗಳ ಮಾಡ್ಕೊಂಬಂದೆ ಇನ್ನೆಂತ ಇಷ್ಟೊಂದು ಏನಿಸ್ಬಾರ್ದು ಕಣಜ್ಜಿ. ಹ್ಞೂ ತುಂಬ ಬೇಜಾರಾಗುತ್ತೆ. ಡಾಕ್ಟ್ರು ಓದುತ್ತಂತೆ ಹಂಗೆ ನಾವಳಿ ಸೇನಕ್ಕಿಲ್ಲ. ನೀನು ಯಾವಾಗ ಬಂದಮ್ಮ? ನಾನು ಮೂರು ದಿವಸ ಆಯ್ತಂತ ಹೇಳಿದ್ನಲ್ಲ, ಬಂದಾಗಿಂದಲೂ ಬಂದಾಗಿಂದಲೂ ಬರೀ ಇದೇ ಗೋಳೆ ಇದೇ ಗೋಳೆ ಬಂದಾಗಿಂದಲೂ. ಅಜ್ಜಿ ಎಷ್ಟು ಮಾಡಿದ್ದೀನಿ ಅಜ್ಜಿ. ಹ್ಞೂ ಯಾರು ಮಾಡ್ತಾರೆ ಅಜ್ಜಿ, ಮಾಡಿಕ್ತಾರೆ ತವ್ರ ಮನೆಯಾಗ ನಮ್ಮ ಅತ್ತೆ ಇದ್ದಾಳೆ ಅಂತ ಬಂದರೆ ನೋಡ್ಕೊಂಬಲ್ಲ, ಯಾರು ಮಾಡಿಕ್ಕಲ್ಲ ಕಣಜ್ಜಿ. ಹ್ಞೂ ನಾವು ಏಟ್ ಪಟ್ಟು ಬೀಳೋಣ ತೋ ಯಾಕನ ಬನ್ನ ಅನ್ನಿಸ್ಬಿಟ್ಟೈತೆ ನನಗೆ ನಾನು ನಿಜವಾಗ್ಲೂ. ಹ್ಞೂ ಹೇಳ್ತಾರೆ ಹೇಳ್ತಾರೆ ಏನು ಬಿಡ ತಾಯಿ ಮಗಳಿಬ್ರು ಬದುಕ ಹಂಗೆ ಹಿಂಗೆ ಹೇಳಲ್ಲ. ಹ್ಞೂ ನನಗಂತೂ ಉರ್ದು ಹೋಗುತ್ತೆ. ಬಂದಮೇಲೆ ಮಾಡಲೇಬೇಕು ಅಲ್ಲ. ಈಗ ಯಾಕೆ ಗುದ್ದಾಡ್ಕೊಂಬರಕ್ಕೆ ಹೋಗಿದ್ದಮ್ಮ? ಸುಮ್ಮನೆ ಸೆನಕ್ಕಿರೋದು ಬಿಟ್ಟು ನೀನು ಯಾಕೆ ಸುಮ್ಮನೆ ಗುದ್ದಾಡ್ಕೊಂಡತ್ತೆ ಇಲ್ಲೋದು ಇದು ಮಾಡ್ಕೊಂಡು ಸಾಕಾಗೈತೆ. ನೋಡಿ ಅಜ್ಜಿ ಅಲ್ವಾರ ಕುಕ್ಕೊಂಡು ಬಟ್ಟೆ ನೆನಗ್ತಾ ಮಾತಾಡೋಣ. ಹ್ಞೂ ಇನ್ನೇನು ಮಾಡೋಣ ನಡಿಯಮ್ಮ, ಬಂದಿದ್ದೀವಿ ಇಲ್ಲಿ ನಮ್ಮ ಅಣ್ಣ ತಮ್ಮಳು ಅಲೆ ಮೂಗು ಮುಷ್ಣ ತಿರುತ್ತಾರೆ. ಹ್ಞೂ ಇಲ್ಲೇರು ಬಂದಿರೋದೇನು ಅವ್ರ ಮನೆಗೆ ಬಂದವ್ರೆ ಅಮ್ಮಂಗೆ, ಇನ್ನೇನು ಮಾಡ್ತೀವಿ ಬಂದೆ ಇನ್ನೆಂತ ಸುಮ್ಮನೆ ಇದ್ದೀನಿ. ಏ ಎಲ್ಲ ಹಂಗೆ ಮತ್ತೆ ಅಯ್ಯೋ ಜನ ನಮ್ಮ ಮನೆಗೆ ಆತಕ್ಕೆ ಬಂದವ್ರೆ ಏನೋ ಅಂತಾರೆ. ಬಾ ಹೊರ ಕುಕ್ಕಂಬಂದು ಮಾತಾಡೋಣ, ಸಾಕಾಗೈತಿ. ರಾಮ ರಾಮ ಬದುಕು ಮಾಡೋಕ್ಕಾಗಲ್ಲ. ಹುಡುಗರು ಹಂಗೆ ಅಂತಮ್ಮ, ಬುಲ್ಬತ್ಕೆ ಇಕ್ಕಳಂತೆ, ಹಾಸಿಗೆ ಮಗಳವಾಗಿರಿ ಅವಾಗಿರಿ ಅಂತ ಹುಡುಗರು ಕೈ ಕೊಡಾಳಂತೆ. ಅದಕ್ಕೆ ಮತ್ತೆ ಅದೇ ಬದುಕ ನಾನಿಲ್ಲಿ ಮಾಡಿಸ್ತೀನಿ. ಹ್ಞೂ ಮಾಡಲಿ ಅವಳು ಸುಮ್ಮನಿರು. ಇವಾಗ ನಮ್ಮ ಅಣ್ಣ ತಮ್ಮಗಳು ಅವಳು ಬಂದಾಳೆ ಅಂತ ಅವ್ರು ಯಾರೂ ಮಾತಾಡ್ಸೋಕೆ ಹೋಗಲ್ಲ. ನಿಮ್ಮ ಸಣ್ಣಪ್ಪರಾಗಲಿ ನಿಮ್ಮ ದೊಡ್ಡಪ್ಪರಾಗಲಿ ಯಾರು ಮಾತಾಡ್ಸೋಕೆ ಹೋಗಲ್ಲ. ಹ್ಞೂ ಯಾರು ಮಾತಾಡ್ಸಲ್ಲ. ಎಲ್ಲ ನಾ ಇವಳು ಬಂದವಳೆ ಯಾಕೆ ಅಂತ ಹೇಳಿ ಅವ್ರ ಅಣ್ಣ ತಮ್ಮಗಳು ಯಾರು ಮಾತಾಡ್ಸಲ್ಲ. ಹ್ಞೂ ಯಾರು ಮಾತಾಡ್ಸಲ್ಲ ಅವರೆಲ್ಲನೂ. ಅವ್ರ ಸಣ್ಣ ಪೈರುಗಳು ಅವ್ರ ದೊಡ್ಡ ಪೈರುಗಳು ಯಾರು ಮಾತಾಡ್ಸಲ್ಲ ನೋಡು. ಯಾರು ಮಾತಾಡ್ಸಲ್ಲ ಕಣಮ್ಮ, ಅದ್ಯಾಕೆ ಮಾತಾಡಿಸ್ತಾರೆ? ಯಾರು ಮಾತಾಡ್ಸಲ್ಲ. ಹ್ಞೂ ಬೆಳಗ್ಗೆ ದೊಡಪ ದೊಡಪ ಅಂತೇಳಿ ಓತು ತಾತ ಬತ್ತಿತ್ತಾ, ದೊಡಪ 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 ಅಂತ ಓತು ಮಾತಾಡಲೇ ಇಲ್ಲ. ಹ್ಞೂ ಇವಳು ಒಂದೊಂದೆಲ್ಲ ಮಾಡಿರೋದಂತ ಬೈಕ್ಯಣ ಅದೇ ಓತು. ಅದೇ ಮತ್ತೆ ಹ್ಞೂ ಪಾಪ ಬಸಪ್ಪ ಕಣ್ಣೀರು ಹಾಕ್ಯವನೆ. ನಾನೆಲ್ಲ ಸರಿಯಾಗಿ ಈಗ ತಿಂತಾಡಿ ಬದುಕಿಗೆ ಇಲ್ಲಿ ಸವಾಸ ಬೇಡ ಅಂತ ಓಡೋಗ್ಬೇಕು ಲಂಬಡಿ. ಹ್ಞೂ ಇನ್ನೂ ಗೊತ್ತಿಲ್ಲ ಇವಳಿಗೆ. ಅಲ್ಲ, ನನ್ನ ಸವಾಸ ಬೇಡ ಅಂತ ಓಡೋಗ್ಬಿಡ್ಬೇಕು ಅವಳು ಹಂಗೆ. ಹ್ಞೂ ಕಣಮ್ಮ, ಪಾಪ ಬಸಣ್ಣಮ್ಮ ಹೇಳಿರೆ ನನಗಂತೂ ಬುಲ್ ಬೇಜಾರಾಗುತ್ತೆ. ಹಂಗೆ ಇದು ಮಾಡಿಬಿಟ್ಟವಳೆ ಅವ್ರ ಮಕ್ಕಳಿಗೆ. ಹ್ಞೂ ಅಂಥ ಮಕ್ಳಿಗೆ ನಾವು ಕರ್ಕೊಂಬಂದು ಒಂದೆರಡು ದಿನ ಸಾಕನ ಸಾಕ್ಬೇಕು ಕಣಮ್ಮ. ಒಂದೆರಡು ದಿನ ನಮ್ಮ ಮನೆಗಾನ ಕರ್ಕೊಂಬರ್ಬೇಕು. ಏ ಹುಡುಗರು ಬರಲ್ಲ ಕಣಮ್ಮ. ಹ್ಞೂ ಆವಾಗ ನಾನು ಕರೆದಿದ್ದೆ, ಬೇಡ ಅದಕ್ಕೆ ಬೇಡ ಅದಕ್ಕೆ ಅಂತ ಅಂಬಾಳ. ಹ್ಞೂ ಅಯ್ಯೋ ಬೋಲು ಒಳ್ಳಾಳಲ್ಲ ಅಯ್ಯಪ್ಪ, ನನ್ನಂತೂ ಮದುವೆಗಿನ ಮುಂಚೆ ಬೋಲೋ ಎನ್ಸಿ ಅವಳೆ. ನನ್ನ ಎನ್ಸಿರೋದಕ್ಕೆ ಅವಳಿಗಿಂತ ಸುತ್ಕೊಂಡಿರೋದು ಇವತ್ತು ಹಿಂಗೆ ಆಗಿರೋದು. ಸುಮ್ಮನಿರು. ಇನ್ನು ಸೆಂದ ಕೈ ಅನ್ಬೇಕಾ? ಕಾಲು ನೋಡು ಹೆಂಗಾಗೈತಿ. ಹ್ಞೂ ಒಟ್ಟು ಹುಳ ತಿಂದು. ನನ್ನ ಡ್ರೆಸ್ಸಿಂಗ್ ಮಾಡು, ಎಲ್ಲನ ಟಿಂಚರ್ ಹಾಕಿ ಅಂತ ಹೇಳ್ತಿತ್ತು. ಅದಕ್ಕೆ ಒಂದು ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ನೋವಾಗೈತಂತೆ. ಒಂದಿಟ್ಟು ಸ್ಯಾನೆ ಆಗಂಗೆ ಮಾಡಮಣಿ. ಹ್ಞೂ ಎಲ್ಲ ಡ್ರೆಸ್ಸಿಂಗ್ ಏನು ಮಾಡಕ್ಕೆ ಹೋಗ್ಬೇಡ. ಇನ್ನೊಂದಿಟ್ಟು ಅದು ಸ್ಯಾನೆ ಗಾಯ ಆಗಿ ಕಾಲೇ ತೆಗ್ದಾಕ್ಬೇಕು, ಗುಂಡ್ಕೊಂಡು ಒಬ್ಬ ಓಡಾಡಬೇಕು ಲೌಡಿ, ಹಂಗೆ ಮಾಡಬೇಕು. ಹ್ಞೂ ಹಂಗಾದ್ರೆ ಗೊತ್ತಾಗುತ್ತೆ ಲಂಬಡಿ. ಹ್ಞೂ ಬೋಲು ಮ್ಯಾರ್ದೋಗ್ತಾಳೆ ಅಂದರೆ ಏಳು. ಏ ಅಷ್ಟಿಷ್ಟ ಅಯ್ಯ ಅನ್ಸಿಲ್ಲ ಅಂತೆ ಕಣಮ್ಮ ಹುಡುಗರ್ನ. ಪಾಪ ಹೇಳ್ಕೊಂಡು ಅಂತ ಕಣ್ಣೀರು ಹಾಕ್ಬಿಟ್ಟ ಬಸಪ್ಪ. ಥೂ, ಅಂತ ಮನುಷ್ಯನ್ಗೆ ಹಿಂಗೆ ಮಾಡೋಳಲ್ಲ ಅವಳು, ಇನ್ನು ಎಂತಾಳಿರ್ಬೋದು ಪಾಪ. ಧರ್ಮೇ ಜೈನ ಅಂತಾನೆ. ಮತ್ತೆ ಇನ್ನೂ ಚೆನ್ನಾಗಿ ಶುಗರ್ ಐತೆ ಕಣಮ್ಮ, ಅದು ವಾಸಿ ಆಗಲ್ಲ. ಬೇಕಾದ್ರೆ ನೋಡ್ತೀರ ಅತ್ತೆನ್ಗೆ ವಾಸಿ ಆಗಲ್ಲ. ಹ್ಞೂ ಹುಡುಗರಿಗೆ ಥೂ, ಹೆಂಗಾದ್ರೂ ಹಂಗೆ ಮಾಡೋದಕ್ಕೆ ಮನ್ಸು ಬಂತು. ಥೂ ಅಯ್ಯಪ್ಪ ದೇವ್ರೆ, ಅವೆಲ್ಲ ಕೇಳ್ತಾ ಇದ್ರೆ ನನಗೆ ತುಂಬ ಬೇಜಾರಾಗುತ್ತೆ ಕಣಮ್ಮ. ಹ್ಞೂ ಅಮ್ಮ, ಇವಳು ಇಂತಾಳೆ ಮತ್ತು ನನ್ನ ಎಷ್ಟು ಅನ್ಸಿರ್ಬೇಡ ಹೇಳಮ್ಮ. ಹಾಂ ಅವಾಗ ತುಂಬ ಅನ್ಸಿದ್ಲು ಕಣಮ್ಮ, ನೀನಿನ್ನೂ ಸಣ್ಣೋಳು, ಸಖತ್ತು ಅನ್ಸಿದ್ಲು ಮನೆಯಾಳಿ. ಹ್ಞೂ ಹೆಂಗೆ ಗೊತ್ತಾ ಮದುವೆ ಇಲ್ದಂಗಿದ್ಲು, ಆಗ ಓದ್ಲ ತಸಿಕೆ. ಚೆನ್ನಾಗಿ ಕೆಲ್ಸಕ್ಕೆ ಹಚ್ತಾ ಇದ್ದೀವಿ ನಮ್ಮ ಚೌಡತ್ತೆನ. ಹ್ಞೂ ಕೆಲ್ಸಕ್ಕೆ ಚೆನ್ನಾಗಿ ಹಚ್ಬೇಕು, ಕೆಲ್ಸಕ್ಕೆ ಇಕ್ಕಬೇಕು ಅಂತ ಚೆನ್ನಾಗಿ ನಮ್ಮಮ್ಮ ಅದು ಇದು ಎಲ್ಲ ಹೇಳ್ತಾ ಐತೆ. ಹ್ಞೂ ಇನ್ನು ಸಮಸ್ಯೆ ಬೇಡ ಅಂತ ಓಡೋಗ್ಬೇಕು. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.